Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಅನುರಾಧ ನಕ್ಷತ್ರ ಬಂದರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬುಧವಾರದ ದಿನಗಳಲ್ಲಿ ಪುಷ್ಯ ನಕ್ಷತ್ರ ಹಾಗೂ ಅನುರಾಧ ನಕ್ಷತ್ರ ಏನಾದರೂ ಬಂದರೆ ಆ ದಿನಗಳಲ್ಲಿ ಮನೆಯಲ್ಲಿ ದೀಪಾರಾಧನೆ ಮಾಡಿ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ತುಂಬ ವಿಶೇಷವಾಗಿರುತ್ತೆ, ಅದ್ಭುತವಾದ ದಿನಗಳು ಇದೆಲ್ಲವೂ ಕೂಡ. ನಮಗೆ ಈ ದಿನ ಮೈತ್ರೇಯಿ ಮುಹೂರ್ತ ಕೂಡ ಕೂಡಿ ಬಂದಿದೆ. ಸುಮಾರು ಜನ ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಕೇಳ್ತೀರಾ. ಅಂದರೆ ಅದರಲ್ಲಿ ನಮಗೆ ಎಷ್ಟೋ ಯೂಸ್ ಆಗುತ್ತೆ. ಮೈತ್ರೇಯಿ ಮುಹೂರ್ತ ಅಂದರೆ ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕಿರುವಂಥ ಅದ್ಭುತವಾದ ಮುಹೂರ್ತ. ಈ ಮುಹೂರ್ತದಲ್ಲಿ ಕೆಲಸಕ್ಕಾಗಿ ಕೂಡ ಕೇಳ್ಕೊಳ್ಬಹುದು ಸ್ನೇಹಿತರೆ. ನೀವು ಏನಾದರೂ ನಿಮ್ಮ ಇಷ್ಟದ ಕೆಲಸ ಅಥವಾ ಪ್ರಮೋಷನ್ನು, ನಿಮಗೆ ಬೇರೆ ಕಡೆ ಕೆಲಸ ಬೇಕು, ನಾವು ಇರುವಂಥ ಕೆಲಸ ನಮಗೆ ಇಷ್ಟ ಇಲ್ಲ, ಹೊಸದಾಗಿ ನಾವು ಬೇರೆ ಕೆಲಸನ ಹುಡ್ಕೊಳ್ತಾ ಇದ್ದೀವಿ ಅನ್ನೋರು ಮಾಡಿಕೊಳ್ಬಹುದು ಈ ಪರಿಹಾರವನ್ನು. ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಸಾಲಗಳು ತಗೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಗಿರ್ವಿ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥವರು ಮುಹೂರ್ತದ ಸಮಯವನ್ನು ತಿಳಿಸ್ತೀನಿ. ಸರಿಯಾಗಿ ಆ ಸಮಯಕ್ಕೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಈ ದಿನ ನಮಗೆ ರಾತ್ರಿ ಬಂದಿರೋದ್ರಿಂದ ನಾವು ಏನು ಗೋಲ್ಡ್ ಲೋನ್ ಆದರೆ ಹೋಗಿ ಅಲ್ಲಿ ಕಟ್ಟೋದಕ್ಕಾಗೋದಿಲ್ಲ, ಅಥವಾ ಬ್ಯಾಂಕ್ ಲೋನ್ ಆದರೆ ನಾವು ಅಲ್ಲೂ ಕೂಡ ಹೋಗೋದಕ್ಕಾಗೋದಿಲ್ಲ, ವೆಹಿಕಲ್ಸ್ ಲೋನು ಈ ಥರ ಈ ಲೋನ್ಗಳೆಲ್ಲನೂ ಕೂಡ ಹೋಗಿ ಕಟ್ಟೋದಕ್ಕಾಗೋದಿಲ್ಲ. ಆದರೆ ನಿಮಗೇನಾದರೂ ಅವರು ಪರಿಚಯ ಇದ್ದಾರೆ, ತುಂಬ ಚೆನ್ನಾಗಿ ನಾವು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬಹುದು, ಅಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಮಾಡಬಹುದು. ಇಲ್ಲ ದೂರದಲ್ಲಿದ್ದಾರೆ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಈಗ ನಾನು ಹೇಳುವಂಥ ಪರಿಹಾರವನ್ನು ತಪ್ಪದೆ ನಂಬಿಕೆಯಿಂದ, ಮೈತ್ರೇಯಿ ಮುಹೂರ್ತ ಬಂದಿದೆ, ಅನುರಾಧ ನಕ್ಷತ್ರ ಬಂದಿದೆ ಸ್ನೇಹಿತರೆ. ನಿಜವಾಗ್ಲೂ ಇದೆಲ್ಲವೂ ಕೂಡ ವಿಶೇಷವಾಗಿರುತ್ತೆ. ಮಾಡಿದವ್ರಿಗೆ ಮಾತ್ರ ಇದರ ಅನುಭವ, ಅದರ ಒಂದು ಯಾವ ರೀತಿ ನಮಗಾಗಿದೆ ಅಂತ ಗೊತ್ತಾಗೋದು. ಸುಮ್ಮನೆ ನಾವು ಇದನ್ನು ಫಾಲೋ ಮಾಡಲಿಲ್ಲ ಅಂದರೆ ರಿಸಲ್ಟ್ ಏನೂ ಗೊತ್ತಾಗೋದಿಲ್ಲ. ಎಲ್ಲೋ ದೂರ ಇದ್ದಾರೆ, ಅವ್ರಿಗೆ ನಾವು ಸಾಲ ತೀರಿಸೋದು ಯಾವ ಥರ ಅಂದರೆ ಗೂಗಲ್ ಪೇ, ಫೋನ್ಪೇ ನೀವು ಮಾಡಬಹುದು, ಅಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬಹುದು. ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡುವ ವ್ಯವಸ್ಥೆ ಕೂಡ ನಮಗಿಲ್ಲ ಅಂತ ಹೇಳುವಂಥವರು ಕ್ಲೀನಾಗಿ ಒಂದು A4 ಶೀಟನ್ನು ತಗೊಳ್ಳಿ. ಯಾರು ನಿಮಗೆ ಸಾಲ ನೀವು ಕೊಡಬೇಕು ನೋಡಿ, ಅವರ ಹೆಸರನ್ನು ಬರೆದುಬಿಟ್ಟು ಆ ಮೊತ್ತವನ್ನು ಬರೀರಿ. ಅಂದರೆ ನೀವು ಅವ್ರಿಗೆ ಎಷ್ಟು ಕೊಡ್ತಾ ಇದ್ದೀರಾ ಅದನ್ನು ನೀವು ಬರಿಬೇಕು. ಅಥವಾ ಗಿರ್ವಿ ಇಟ್ಟಿರ್ತೀರಲ್ವ ಒಡವೆಗಳು, ಅದಕ್ಕೆ ನೀವು ಎಷ್ಟು ಕಟ್ಟಬೇಕು, ಇಂಟ್ರೆಸ್ಟ್ ಕಟ್ಟೋದಿದ್ರೆ ಅಥವಾ ಸ್ವಲ್ಪ ದುಡ್ಡನ್ನು ಕಟ್ಟೋದಿದ್ರೆ ಇಷ್ಟನ್ನು ಮೈತ್ರೇಯಿ ಮುಹೂರ್ತದಲ್ಲಿ ನಾವು ಕಟ್ತಾ ಇದ್ದೀವಿ, ಇದನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀವಿ ಅಂತ ನೀವು ಬರೆದು ಬಿಟ್ಟು ಇಡಿ. ಮಾರನೇ ದಿನ ತಗೊಂಡೋಗಿ ಕಟ್ಟಬಹುದು. ಇದು ಎಲ್ಲದಕ್ಕೂ ಆಗುತ್ತೆ, ಅಪ್ಲೈ ಆಗುತ್ತೆ, ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ನೀವು ಅಕಸ್ಮಾತು ಒಂದು 10-15 ಲಕ್ಷ 20 ಲಕ್ಷ ತಗೊಂಡಿರುವಂಥವರು 1000 ರೂಪಾಯಿ 2000 ಕೊಡ್ತೀವಿ ಅಂದರೆ ಈಸ್ಕೊಳ್ಳೋದಿಲ್ಲ, ನಮ್ಮ ಹತ್ರ ಅದಕ್ಕೆ ಮೇಲೆ ದುಡ್ಡಿಲ್ಲ, ನಾವು ಯಾವ ಥರ ಮಾಡಬೇಕು ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ಅಂಥವರು ನಿಮ್ಮಲ್ಲಿ ಎಷ್ಟು ದುಡ್ಡಿರುತ್ತೋ ಸಾಲದ ಒಂದು ಭಾಗವಾದರೂ ಕಟ್ಟಿ, ಅಥವಾ ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ ಎಷ್ಟಾದರೂ ಇರಲಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಅವರ ಹೆಸರನ್ನು ಬರೆದುಬಿಟ್ಟು ಇಷ್ಟು ಕಟ್ತಾ ಇದ್ದೀವಿ ಅಂತ ನೀವು ಇಡೀ A4 ಶೀಟಲ್ಲಿ ಬರೆದುಬಿಟ್ಟು ಎನ್ವಲಪ್ ಕವರಲ್ಲಿ ಇಟ್ಟು ದೀಪಾರಾಧನೆ ಮಾಡಿ ದೀಪದ ಮುಂದೆ ಇಟ್ಟು ಕೇಳಿಕೊಂಡು ಅದನ್ನು 2 ಮುಹೂರ್ತಗಳು ಅಂದರೆ ಮೈತ್ರೇಯಿ ಮುಹೂರ್ತಗಳು ಎರಡನ್ನು ಉಪಯೋಗ ಪಡಿಸ್ಕೊಂಡು ಈ ರೀತಿ ರೆಮಿಡಿ ಮಾಡಿ ದುಡ್ಡನ್ನು ನೀವು ಅದರಲ್ಲಿ ಇಡಿ. ಮೂರನೇ ಮುಹೂರ್ತ ಬರುತ್ತಲ್ವಾ, ತಿಳಿಸ್ತೀನಿ ನಾನು. ಆ ಸಮಯಕ್ಕೆ ಸರಿಯಾಗಿ ಮೂರನೇ ಮೈತ್ರೇಯಿ ಮುಹೂರ್ತಕ್ಕೆ ಅವರ ಕೈಗೇನೆ ನೀವು ಕೊಡಬೇಕು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮೂರನೇ ಮೈತ್ರೇಯಿ ಮುಹೂರ್ತಕ್ಕೆ ಅವರಿಗೆ ಈ 2 ಮುಹೂರ್ತಗಳಲ್ಲಿ ಸೇರಿಸಿಟ್ಟಿರ್ತೀರಲ್ವ, ಆ ದುಡ್ಡನ್ನು ಮೂರನೆಯ ಮುಹೂರ್ತದ ದುಡ್ಡನ್ನು ಮೊತ್ತ ಸೇರಿಸಿ ನೀವು ಅವ್ರಿಗೆ ಕೊಡಬೇಕು. ಈ ಥರ ನೀವು ಮಾಡಿಕೊಂಡಾಗ ಸಾಲಗಳು ಬೇಗ ತೀರುತ್ತೆ. ಸಾಲ ತೀರುವಂಥವ್ರಿಗೆ ಇದು ಸಾಲ ನಾವು ಕೊಟ್ಟಿದ್ದೀವಿ, ಅವ್ರ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಒಂದಷ್ಟೋ ಇಷ್ಟೋ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅವ್ರ ಹೆಸರು ಬರೀಬಹುದು. ಸೇಮ್ ಇದೇ ಥರನೇ ನಮ್ಮ ಸಾಲ ಇಷ್ಟಿದೆ ಅಂದರೆ ನಾವು ಇವ್ರಿಗೆ ಒಂದು 5 ಲಕ್ಷ ಕೊಟ್ಟಿದ್ದೀವಿ ಅಥವಾ 2 ಲಕ್ಷ ಕೊಟ್ಟಿದ್ದೀವಿ, ಅವರು ಕೊಡ್ತಾ ಇಲ್ಲ ಅಂತ ನಿಮ್ಗೆ ಅನಿಸುತ್ತಲ್ವ. ಆದರೆ ನೀವು ಯಾವ ಥರ ಬರಿಬೇಕು, ಪಾಸಿಟಿವ್ ಆಗಿ ಬರಿಬೇಕು, ಕೊಟ್ಟಿದ್ದಾರೆ ಅಂತ ಬರಿಬೇಕು. ಈ ರೀತಿ ಅವರ ಹೆಸರನ್ನು ಬರೆದುಬಿಟ್ಟಿದ್ದೆ, ಅವರು ನಮಗೆ ಕೊಟ್ಟಿದ್ದಾರೆ, 2 ಲಕ್ಷ ದುಡ್ಡನ್ನು ಕೊಟ್ಟಿದ್ದಾರೆ ಮೈತ್ರೇಯಿ ಮುಹೂರ್ತದಲ್ಲಿ, ಈ ಥರ ಬರೆದಿಟ್ಕೊಳ್ಳಿ. ಆಗ ನೋಡಿ ಅವರೇ ಕೊಡದೇ ಇರುವಂಥವರೇ ಹುಡುಕ್ಕೊಂಡು ಬಂದು ಕೊಡ್ತಾರೆ. ಅಥವಾ ನೀವು ಕೊಡುವಂಥವರಾದರೆ ಅವ್ರಿಗೆ ಸ್ವಲ್ಪ ಸಿಹಿಯನ್ನು ತಗೊಂಡೋಗಿ ಕೊಟ್ಟು ಈ ದುಡ್ಡನ್ನು ಕೊಡಿ, ಬೇಗ ತೀರುತ್ತೆ. ಈ ಒಡವೆಗಳು ಇಟ್ಬಿಟ್ಟಿರ್ತಾರೆ, ಹೆಣ್ಮಕ್ಳು ಕೂಡ ಕಷ್ಟಪಡ್ತಾ ಇರ್ತಾರೆ. ಅವರು ಬೇಗ ಕೊಡೋದಕ್ಕಾಗೋದಿಲ್ಲ, ಟ್ರಾನ್ಸಾಕ್ಷನ್ನು ಇರೋದಿಲ್ಲ, ಆನ್ಲೈನು. ನಾವೇನು ಮಾಡಬೇಕು ಅನ್ನೋರು ಸೀದಾ ನೀವು ಸ್ನಾನ ದೀಪ ಎಲ್ಲ ಹಚ್ಚಿರ್ತೀರಲ್ವ, ಮಾಡಿಕೊಂಡು ದೇವ್ರ ಮುಂದೆ ಕುತ್ಕೊಂಡು ನೀವು ಚೀಟಿಯಲ್ಲಿ ಬರೆದುಬಿಟ್ಟು ನಿಮ್ಮಲ್ಲಿ ಎಷ್ಟಿರುತ್ತೋ ಆ ದುಡ್ಡನ್ನು ಎಷ್ಟೇ ಇಡಿ, ಅದರ ಜೊತೆ ನೀವು 11 ರೂಪಾಯಿ ಅಥವಾ 21 ರೂಪಾಯಿ, 101 ರೂಪಾಯಿ ಅಥವಾ ಕನಿಷ್ಠ ಪಕ್ಷ 1 ರೂಪಾಯಿ ಆದರೂ ಚಿಲ್ಲರೆ ಕಾಸು ಅನ್ನೋದು ಇಡಲೇಬೇಕು. ನೀವು ಎಷ್ಟೇ ದೊಡ್ಡ ಮೊತ್ತ ಇಟ್ಟರೂ ಅದರ ಜೊತೆ ಚಿಲ್ಲರೆ ಕಾಸನ್ನು ಇಡಿ. ಮೈತ್ರೇಯಿ ಮುಹೂರ್ತ ಸ್ನೇಹಿತರೆ, ನಾನು ತುಂಬ ದಿನಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದನ್ನು ಮಾಡಿಕೊಂಡಿರುವಂಥ ಎಷ್ಟೋ ವ್ಯೂವರ್ಸ್ಗೆ ತುಂಬ ಒಳ್ಳೆಯದಾಗಿದೆ. ಕಮೆಂಟ್ಸಲ್ಲಿ ಕೇಳ್ತಾರೆ, ಅಕ್ಕ ಮೈತ್ರೇಯಿ ಮುಹೂರ್ತ ಬಂದಿದೆಯಾ, ತಿಳಿಸ್ಕೊಡಿ ನಮಗೆ ಅಂತ. ಅವ್ರಿಗೆ ತುಂಬ ಒಳ್ಳೆಯದಾಗಿರೋದ್ರಿಂದ ಕೇಳ್ತಾರೆ, ನೀವು ಮಾಡ್ಕೊಳ್ಳಿ. ಇದರಿಂದ ಇದರ ಅನುಭವ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗಲಿ ಎನ್ನುವ ಒಂದು ದೃಷ್ಟಿಯಿಂದ ಇದನ್ನು ತಿಳಿಸ್ತಾ ಇದ್ದೀನಿ. ನಮಗೆ 19ನೇ ತಾರೀಕು ರಾತ್ರಿ 10:41ಕ್ಕೆ ಮೈತ್ರೇಯಿ ಮುಹೂರ್ತ ಪ್ರಾರಂಭವಾಗ್ತಾ ಇದೆ. 12 ಗಂಟೆ 59 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ 19ನೇ ತಾರೀಕು 10:41ಕ್ಕೆ ಪ್ರಾರಂಭ, ಇನ್ನು 20ನೇ ತಾರೀಕು ಆಗುತ್ತಲ್ವ ನಮಗೆ 12 ದಾಟದ ಮೇಲೆ 12:59ರವರೆಗೂ ಇರುತ್ತೆ. ಕರೆಕ್ಟಾಗಿ ಈ ಸಮಯಕ್ಕೆ ಮಾತ್ರನೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ಸಮಯ ಬಿಟ್ಟು ನಾವು ಮಾಡ್ಕೊಳ್ತೀವಿ, ಆ ಸಮಯದ ಒಳಗೇನೆ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಆ ಸಮಯನ ಬಿಟ್ಟು ಮಾಡಿಕೊಂಡ್ರೆ ನಿಜವಾಗ್ಲೂ ಅದು ಅಷ್ಟು ರಿಸಲ್ಟ್ ಏನೂ ಬರೋದಿಲ್ಲ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.